क्या पोजीशन है?
ಸ್ನೇಹಿತರೆ, ಪಾಕಿಸ್ತಾನದ ರೈಲು ಹೈಜಾಕ್ ಆಗಿತ್ತು. ಈ ಪಾಕಿಸ್ತಾನದ ರೈಲನ್ನ ಹೈಜಾಕ್ ಮಾಡಿದವರು ಬಲೂಚ್ ರೆಬಲ್ಸ್. ಆದ್ರೆ ಪಾಕಿಸ್ತಾನದ ಒಂದು ಹಳೆ ಚಾಳಿ ಇದೆಯಲ್ವಾ, ತನ್ನ ದೇಶದಲ್ಲಿ ಏನೇ ಆದ್ರೂ ಕೂಡ ಅದಕ್ಕೆ ಭಾರತವೇ ಕಾರಣ ಅಂತ ಹೇಳಿ. ಈಗ ಅದೇ ರೀತಿ Pakistan ಈ ಒಂದು ಹೈಜಾಕ್ಗೆ ಕೂಡ ಭಾರತವೇ ಕಾರಣ ಅಂತ ಹೇಳಿ ಹೇಳ್ತಾ ಇದೆ. ಇನ್ನು Pakistan ಛಿದ್ರ ಛಿದ್ರವಾಗುತ್ತಾ, ಎರಡು ಭಾಗವಾಗಿ ಹೋಳಾಗುತ್ತಾ, ಅಖಂಡವಾಗಿದ್ದಂತಹ ಭಾರತವನ್ನ ಹೋಳು ಮಾಡಿ ಪಾಪವನ್ನ ಕಟ್ಟಿಕೊಂಡಂತಹ Pakistan ಈಗ ತನ್ನದೇ ದೇಶ ಮತ್ತೆ ಎರಡು ಹೋಳಾಗೋದನ್ನ ನೋಡುವಂತಹ ಒಂದು ಸಾಧ್ಯತೆ ಇದೆಯಾ? ಇದರ ಕುರಿತು ಈ ಹಿಂದೆಯೇ ಎಚ್ಚರಿಕೆ ಸಿಕ್ಕಿತ್ತಾ ಪಾಕಿಸ್ತಾನಕ್ಕೆ? ಅಷ್ಟಕ್ಕೂ ಈ ಬಲೂಚ್ ರೆಬಲ್ಸ್ ಯಾಕೆ ಹೈಜಾಕ್ ಅನ್ನ ಮಾಡಿದ್ರು? ಅವರ ಒಂದು ಕೂಗು ಏನು? Pakistan ಅವರಿಗೆ ಮೋಸವನ್ನ ಮಾಡ್ತಾ ಇದೆಯಾ? ಚೀನಾದ ಮೇಲೆ ಈ ರೆಬಲ್ಸ್ಗಳು ಯಾಕೆ ಕೆಂಗಣ್ಣನ್ನ ಬೀರ್ತಾ ಇವೆ? ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ನೈಋತ್ಯ ಪಾಕಿಸ್ತಾನದಲ್ಲಿ ಮಂಗಳವಾರ 400ಕ್ಕೂ ಹೆಚ್ಚು ಪ್ರಯಾಣಿಕರಿದ್ದಂತಹ ರೈಲಿನ ಮೇಲೆ ದಾಳಿ ಮಾಡಿದ್ದು ಜನರನ್ನ ಒತ್ತೆ ಇರಿಸಿಕೊಂಡಿದ್ರು. ಇನ್ನು military group Baloch Liberation Army ಈ ದಾಳಿ ಮಾಡಿರೋದಾಗಿ ಹೇಳಿದ್ದು, ತಮ್ಮ ಬೇಡಿಕೆಗಳನ್ನ ಈಡೇರಿಸದೇ ಇದ್ರೆ ಒತ್ತೆಯಾಳುಗಳನ್ನ ಹತ್ಯೆ ಮಾಡೋದಾಗಿ ಬೆದರಿಕೆಯನ್ನ ಹಾಕಿದೆ ಅಂತ ಹೇಳಿ ರಾಯ್ಟರ್ಸ್ ವರದಿಯನ್ನ ಮಾಡಿದೆ. ಇನ್ನು AFP ವರದಿಯ ಪ್ರಕಾರ ಒತ್ತೆಯಾಳುಗಳನ್ನ ರಕ್ಷಣೆ ಮಾಡಲಿಕ್ಕೆ ಯಾವುದೇ ಕಾರ್ಯಾಚರಣೆ ಮಾಡಿದ್ರೆ ಪರಿಣಾಮ ಕೆಟ್ಟದಾಗಿರುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಇನ್ನು ಜಾಫರ್ ಎಕ್ಸ್ಪ್ರೆಸ್ 9 ಬೋಗಿಗಳಲ್ಲಿ 400 ಪ್ರಯಾಣಿಕರಿದ್ರು. ಇನ್ನು ಪಾಕಿಸ್ತಾನದ ನೈಋತ್ಯ Baluchistan ಪ್ರಾಂತ್ಯದ ಕ್ವೆಟ್ಟಾದಿಂದ ಖೈಬರ್ ಪಖ್ತುಂಖ್ವಾದ ಪೇಶಾವರ್ಗೆ ಸಾಗ್ತಾ ಇದ್ದಂತಹ ರೈಲಿನ ಮೇಲೆ ಉಗ್ರರು ಗುಂಡನ್ನ ಹಾರಿಸಿ ದಾಳಿಯನ್ನ ಮಾಡಿದ್ದಾರೆ. ರೈಲಿನಲ್ಲಿದ್ದಂತಹ 400ಕ್ಕೂ ಹೆಚ್ಚಿನ ಪ್ರಯಾಣಿಕರನ್ನ ಉಗ್ರಗಾಮಿಗಳು ಒತ್ತೆಯಾಳುಗಳಾಗಿ ಇಟ್ಕೊಂಡಿದ್ದಾರೆ. ಹೀಗಂತ ಕ್ವೆಟ್ಟಾದ ಹಿರಿಯ ರೈಲ್ವೆ ಸರ್ಕಾರಿ ಅಧಿಕಾರಿ ಮೊಹಮ್ಮದ್ ಕಾಶಿಫ್ AFPಗೆ ತಿಳಿಸಿದ್ದಾರೆ. ಇನ್ನು ಪ್ರಯಾಣಿಕರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಕೂಡ ಇದ್ದಾರೆ. ಇನ್ನು ಪಾಕಿಸ್ತಾನದ ಆಂತರಿಕ ಸಚಿವ ಮೊಹಿಸಿನ್ ನಖ್ವಿ ದಾಳಿಯನ್ನ ಖಂಡಿಸಿದ್ದು, ಮುಗ್ಧ ಪ್ರಯಾಣಿಕರ ಮೇಲೆ ಗುಂಡು ಹಾರಿಸುವ ಮೃಗಗಳಿಗೆ ಸರ್ಕಾರ ಯಾವುದೇ ರೀತಿಯ ರಿಯಾಯಿತಿಗಳನ್ನು ಕೊಡೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಉಗ್ರರು ರೈಲನ್ನು ಅಪಹರಿಸಿದ್ದು ಸೈನಿಕರನ್ನ ಸೇರಿಸಿ 180 ಪ್ರಯಾಣಿಕರನ್ನ ಒತ್ತೆಯಾಳುಗಳನ್ನಾಗಿ ಇರಿಸಿಕೊಳ್ಳಲಾಗಿದೆ. ಪಾಕಿಸ್ತಾನದಿಂದ ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಡ್ತಾ ಇರುವ ಬಲೂಚ್ ಲಿಬರೇಷನ್ ಆರ್ಮಿ BLA ರೈಲನ್ನು ಅಪಹರಿಸಿದ್ದು ಪ್ರಯಾಣಿಕರನ್ನ ಒತ್ತೆಯಾಳುಗಳನ್ನಾಗಿ ಇರಿಸಿಕೊಂಡಿದೆ ಅಂತ ಹೇಳಿ ಹೇಳಲಾಗಿದೆ. ಈಗಾಗಲೇ ಹಲವು ಪಾಕಿಸ್ತಾನಿ ಮಿಲಿಟರಿ ಸಿಬ್ಬಂದಿ ಮೃತಪಟ್ಟಿದ್ದಾರೆ ಅಂತ BLA ತಿಳಿಸಿದೆ. ಇನ್ನು ಸಂಬಂಧಿಸಿರುವಂತಹ ಪ್ರತ್ಯೇಕ Baluchistan ಹೋರಾಟಗಾರರನ್ನ ಮತ್ತು ಕಣ್ಮರೆಯಾಗಿರುವ ವ್ಯಕ್ತಿಗಳನ್ನ ಬಿಡುಗಡೆ ಮಾಡಲಿಕ್ಕೆ Pakistan ಸರ್ಕಾರಕ್ಕೆ BLA 48 ಗಂಟೆಗಳ ಸಮಯವನ್ನ ಕೊಟ್ಟಿತ್ತು. ಇನ್ನು ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ಈ ರೈಲು ಹೈಜಾಕ್ ಆಗಿರೋದಕ್ಕೆ ಪ್ರಮುಖ ಕಾರಣ ಭಾರತ ಹಾಗೆ ಅಫ್ಘಾನಿಸ್ತಾನದ ಹೆಸರನ್ನು ಕೂಡ Pakistan ತೆಗೆದುಕೊಳ್ತಾ ಇದೆ. ಪಾಕಿಸ್ತಾನದಲ್ಲಿ ರೈಲು ಹೈಜಾಕ್ ಆದ್ರೆ ಭಾರತ ಹೇಗೆ ಕಾರಣ ಆಗುತ್ತೆ, ಅಫ್ಘಾನಿಸ್ತಾನ ಏನ್ ಮಾಡ್ತು, ಇದನ್ನ ನೋಡೋಣ. ಸ್ನೇಹಿತರೆ, ನಾವು ಆಗ್ಲೇ ಹೇಳಿದ್ವಿ ಪಾಕಿಸ್ತಾನಕ್ಕೊಂದು ಹಳೇ ಚಾಳಿ ಇದೆ. ಏನು ಅಂತಂದ್ರೆ, ಏನೇ ಸಮಸ್ಯೆ ಆದ್ರೂ ಪಾಕಿಸ್ತಾನದಲ್ಲಿ ಒಂದು ಹುಲ್ಲು ಕಡ್ಡಿ ಆಚೆ ಈಚೆ ಆದ್ರೂ ಕೂಡ ಅದಕ್ಕೆ ಭಾರತವೇ ಕಾರಣ ಅನ್ನುವ ಅರ್ಥದಲ್ಲಿ Pakistan ಮಾತಾಡುತ್ತೆ. ಇದು ಹಳೆಯ ಕೆಟ್ಟ ಚಾಳಿ ಪಾಕಿಸ್ತಾನದ್ದು. ಆದ್ರೆ Pakistan ದೌರ್ಜನ್ಯವನ್ನ ಮಾಡಿ Baluchistan ದ ಜನರನ್ನ ಅಯ್ಯೋ ಅಂತ ಅನ್ಸಿ ಅವರನ್ನ ಕೆಣಕಿ ಕೆಣಕಿ ಇದರಿಂದ ಸಾಕಾದಂತಹ ಬಲೂಚಿಗಳ ಬಂಡುಕೋರರು ಇವಾಗ ಶಸ್ತ್ರಾಸ್ತ್ರಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಆದ್ರೆ ಇದಕ್ಕೆ ಕೂಡ ದೂಷಿಸೋದು Pakistan ಭಾರತವನ್ನ. ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ರಾಜಕೀಯ ಸಲಹೆಗಾರ ರಾಣಾ ಸನಾವುಲ್ಲಾ ಏನ್ ಹೇಳಿದಾರಂತಂದ್ರೆ, ಬಲೂಚ್ ಲಿಬರೇಷನ್ ಆರ್ಮಿ BLA ಮತ್ತು ತೆಹ್ರೀಕ್ ಇ ತಾಲಿಬಾನ್ Pakistan TTP ಸಂಘಟನೆಗಳಿಗೆ ಭಾರತ ಸಹಾಯವನ್ನ ಮಾಡ್ತಾ ಇದೆ. ಭಾರತ ಅವುಗಳಿಗೆ ಏನಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ಸಹಾಯವನ್ನ ಮಾಡೋದ್ರ ಕಾರಣ ಇವತ್ತು ಅವ್ರು ಹೀಗೆ ಮಾಡಿದ್ದಾರೆ, ಹಾಗಾಗಿ ಭಾರತ ಇದಕ್ಕೆಲ್ಲ ಮುಖ್ಯ ಕಾರಣ ಅನ್ನುವಂತಹ ಒಂದು ವಿಚಿತ್ರವಾದ ಆರೋಪವನ್ನ ಮಾಡಿದ್ದಾರೆ. ಇನ್ನು ರಾಣಾ ಸನಾವುಲ್ಲಾ ಡಾನ್ ನ್ಯೂಸ್ ಜೊತೆಗೆ ಮಾತನಾಡುವಾಗ ಏನ್ ಹೇಳಿದಾರಂತಂದ್ರೆ, ಈ BLA ಅಂದ್ರೆ ಬಲೂಚಿ ರೆಬೆಲ್ಸ್ಗಳಿಗೆ ಅಫ್ಘಾನಿಸ್ತಾನದಲ್ಲಿ ಸುರಕ್ಷಿತ ಪ್ಲೇಸ್ ಇದೆ, ಅಲ್ಲಿ ಅವರು ಕುಳಿತುಕೊಂಡು ಎಲ್ಲಾ ರೀತಿಯ ಯೋಜನೆಗಳನ್ನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು Baluchistan ರಾಜಕೀಯ ವಿಷಯ ಅಲ್ಲ, ಯಾಕಂದ್ರೆ ಚುನಾವಣೆಗಳ ಬಗ್ಗೆ ಮಾತನಾಡಿದ್ರೆ ಅವ್ರು ಬಂದು ಹೋರಾಡೋದಿಲ್ಲ. ರಾಜಕೀಯ ಯುದ್ಧದಲ್ಲಿ ಹೋರಾಡ್ತಾ ಇರುವವರೊಂದಿಗೆ ನಾವು ಕುಳಿತು ಮಾತನಾಡಬೇಕು. ಆದ್ರೆ ಈ ಜನರ ಮುಖ್ಯ ಸಮಸ್ಯೆ ಕೊಲೆ ಮತ್ತು ಭಯೋತ್ಪಾದನೆಯನ್ನ ಹರಡೋದು. ತಾಲಿಬಾನ್ ಆಳ್ವಿಕೆಗೂ ಮೊದಲು BLAಗೆ ಅಫ್ಘಾನಿಸ್ತಾನದಲ್ಲಿ ಸ್ಥಾನ ಸಿಗ್ಲಿಲ್ಲ ಅಂತ ಹೇಳಿದ್ದಾರೆ. TTP ಮತ್ತು BLA ಭಯೋತ್ಪಾದಕರ ನಡುವೆ ಸಂಬಂಧವಿದ್ಯಾ ಅಂತ ಹೇಳಿ ಡಾನ್ ನ್ಯೂಸ್ ನಿರೂಪಕ ಸನಾವುಲ್ಲಾ ಅವರಿಗೆ ಕೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಂತಹ ಸನಾವುಲ್ಲಾ ಏನ್ ಹೇಳಿದಾರಂತಂದ್ರೆ, ಹೌದು, ಭಾರತ ಎರಡನ್ನ ಕೂಡ ಬೆಂಬಲಿಸ್ತಾ ಇದೆ ಮತ್ತು ಅವರಿಗೆ ಅಫ್ಘಾನಿಸ್ತಾನದಂತಹ ಸುರಕ್ಷಿತ ಸ್ಥಳ ಇದೆ ಅಂತ ಹೇಳಿದ್ದಾರೆ. ಇನ್ನು ಅಫ್ಘಾನಿಸ್ತಾನದಲ್ಲಿ ಅವರಿಗೆ ಸೌಲಭ್ಯಗಳು ಸಿಗೋದು ಹೆಚ್ಚಾಗ್ತಾ ಇದೆ, ಅವ್ರಿಗೆ ಏನ್ ಬೇಕೋ ಅದಲ್ಲಿ ಸಿಗ್ತಾ ಇದೆ. ಹೀಗಾಗಿ ತಾಲಿಬಾನ್ ಅಧಿಕಾರಕ್ಕೆ ಬರುವ ಮೊದಲು ಅವರಿಗೆ ಅಲ್ಲಿ ಸರಿಯಾದ ಸೌಲಭ್ಯ ಸಿಗ್ತಾ ಇರಲಿಲ್ಲ. ಆದ್ರೆ ಈಗ ಅಲ್ಲಿ ತಾಲಿಬಾನಿಗಳು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ಎಲ್ಲಾ ಬಲ ಸಿಕ್ಕಂತಾಗಿದೆ. ಆದ್ರೆ ಇದನ್ನೆಲ್ಲ ನೀವು ಸ್ಟಾಪ್ ಮಾಡಬೇಕು, ಇದಕ್ಕೆ ನೀವು ಸಹಕಾರವನ್ನ ಕೊಡಬಾರದು ಅಂತ ಹೇಳಿ ನಾವು ತಾಲಿಬಾನ್ ಸರ್ಕಾರ ಮಟ್ಟದಲ್ಲಿ ಅಂದ್ರೆ ಅಫ್ಘಾನಿಸ್ತಾನಕ್ಕೆ ಹೇಳಿದ್ವಿ. ಇಲ್ದಿದ್ರೆ ನಾವು ಅಲ್ಲಿಗೆ ಬಂದು ಅವರನ್ನ ಗುರಿಯಾಗಿಸಿ ದಾಳಿ ಮಾಡ್ತೀವಿ ಅಂತಲೂ ಹೇಳಿದ್ದೀವಿ ಅಂತ ಹೇಳಿದ್ದಾರೆ. ಈಗ ಒಂದು ವಿಷಯ ಬಹಳಷ್ಟು ಚರ್ಚೆ ಆಗ್ತಾ ಇರೋದು ಏನು ಅಂತ ಅಂದ್ರೆ, ಈ ಒಂದು ಏನ್ ಹೇಳ್ತಾರೆ ಹೈಜಾಕ್ ಆದ ನಂತರದಲ್ಲಿ ಬಲೂಚಿಗಳು ಪ್ರತ್ಯೇಕವಾಗ್ತಾರಾ, Pakistan ಎರಡು ಭಾಗ ಆಗುತ್ತಾ ಅನ್ನುವಂಥದ್ದು. ಆದರೆ ಈ ಹಿಂದೆಯೇ ಮೌಲ್ವಿಯೊಬ್ಬರು Pakistan ಎರಡು ತುಂಡಾಗುತ್ತೆ, ಛಿದ್ರ ಛಿದ್ರವಾಗುತ್ತೆ ಅಂತ ಹೇಳಿ ಪಾಕ್ ಸಂಸತ್ತಿನಲ್ಲಿ ಸರ್ಕಾರದ ವಿರುದ್ಧ ಗುಡುಗಿದ್ರು. ನಿಮಗೆ ಗೊತ್ತಿರಬಹುದು, Pakistan ಯಾವಾಗಲೂ ಕೂಡ ಇಂತಹ ವಿಷಯಕ್ಕೆ ಸದಾ ಸುದ್ದಿ ಆಗ್ತಾ ಇರುತ್ತೆ. ಅಲ್ಲಿ ಹಸಿವಾಗಿರಬಹುದು, ದೌರ್ಜನ್ಯ, ಇದೇ ವಿಷಯಕ್ಕೆ. ಆದರೆ ಪಾಕಿಸ್ತಾನದ ಇಸ್ಲಾಮಿಕ್ ಧಾರ್ಮಿಕ ಮುಖಂಡ ಮತ್ತೆ ಸಂಸದ ಮೌಲಾನಾ ಫಜ್ಲುರ್ ರೆಹಮಾನ್ ಅವರು 1971ರಲ್ಲಿ ಪೂರ್ವ Pakistan ವಿಭಜನೆಯಾಗಿ ಬಾಂಗ್ಲಾದೇಶವಾಗಿ ರೂಪುಗೊಂಡದ್ದನ್ನ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ನೆನಪಿಸಿದ್ರು. ಸಂಸತ್ನಲ್ಲಿ ಮಾತನಾಡುವಾಗ ಅವರು ಪಾಕಿಸ್ತಾನದಿಂದ Baluchistan ದ 5ರಿಂದ 7 ಜಿಲ್ಲೆಗಳು ಬೇರ್ಪಟ್ಟು ಸ್ವಾತಂತ್ರ್ಯವನ್ನ ಘೋಷಿಸಿಕೊಳ್ಳಬಹುದು ಅಂತ ಹೇಳಿ ಎಚ್ಚರಿಸಿದ್ದಾರೆ. ಇನ್ನು ಭಾರತ Pakistan ಯುದ್ಧವನ್ನ ಉಲ್ಲೇಖಿಸಿದ ಅವರು ಇದೇ ರೀತಿಯ ಪರಿಸ್ಥಿತಿ ಮತ್ತೆ ಉದ್ಭವಿಸಬಹುದು ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. Baluchistan ಜಿಲ್ಲೆಗಳು ಸ್ವಾತಂತ್ರ್ಯವನ್ನ ಘೋಷಿಸಿದ್ರೆ ವಿಶ್ವಸಂಸ್ಥೆ ಅವರ ಸ್ವಾತಂತ್ರ್ಯವನ್ನ ಗುರುತಿಸುವಂತಹ ಸಾಧ್ಯತೆ ಇದೆ. ಇದಕ್ಕೆ ನೀವು ಒಂದು ಕೋಣೆಯಲ್ಲಿ, ಮುಚ್ಚಿದ ಕೋಣೆಯಲ್ಲಿ ಕೂತ್ಕೊಂಡು ಬೇಕಾಬಿಟ್ಟಿ ನಿರ್ಧಾರವನ್ನು ತೆಗೆದುಕೊಂಡ್ರೆ, ಅಂದರೆ ಜನರನ್ನ ಯಾವುದೇ ರೀತಿಯಲ್ಲಿ ಗಮನಕ್ಕೆ ತೆಗೆದುಕೊಳ್ಳದೆ, ಜನರಿಗೆ ಏನು ಬೇಕಾದನ್ನು ನೀವು ಮಾಡದೆ ಬೇಕಾಬಿಟ್ಟಿ ನಿರ್ಧಾರವನ್ನು ತೆಗೆದುಕೊಂಡ್ರೆ Pakistan ಎರಡು ಭಾಗ ಆಗೋದ್ರಲ್ಲಿ ಏನು ಅನುಮಾನ ಇಲ್ಲ ಅಂತ ಹೇಳಿ ಅವರು ಸದನದಲ್ಲಿ ಗುಡುಗಿದ್ರು. ಇನ್ನು ಈ ರೀತಿಯಾಗಿ ಏನಾದರೂ ಭಾಗ ಆಯಿತು ಅಂತ ಅಂದರೆ, ಬಲೂಚಿಗಳು ಬೇರೆ ಆದರೂ, Baluchistan ಬೇರೆ ಆಯಿತು ಅಂದರೆ ಪಾಕಿಸ್ತಾನದಿಂದ, ಅದಕ್ಕೆ ಭಾರತ ಕೂಡ ಸಪೋರ್ಟ್ ಮಾಡುವ ಸಾಧ್ಯತೆ ಇದೆ. ಭಾರತಕ್ಕೆ ಕೂಡ ಅದು ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಭಾರತಕ್ಕೆ POK ಸೇರ್ಪಡೆ ಆಗಬೇಕು ಅನ್ನುವಂತಹ ಒಂದು ಕನಸನ್ನು ಅವರು ಕಾಣ್ತಾ ಇದ್ದಾರೆ. ಹೀಗೇನಾದರೂ ಆಯಿತು ಅಂದರೆ ಭಾರತಕ್ಕೆ ಮತ್ತಷ್ಟು ಹೆಚ್ಚಿನ ಬಲ ಸಿಕ್ಕಂತಾಗುತ್ತೆ ಅಂತ ಹೇಳಿ ಈ ಮೌಲ್ವಿ ಹೇಳಿದ್ರು. ಚೀನಾದ ಮೇಲೂ ಕೂಡ ತಮ್ಮ ಕೆಂಗಣ್ಣನ್ನ ಬೀರಿದೆ. ಯಾಕೆ ಅಂತ ಅಂದ್ರೆ ಪಾಕಿಸ್ತಾನದ ಮೇಲೆ ಏನಂತ ಹೇಳಿದ್ರೆ ತಮ್ಮ ಕೋಪವನ್ನು ತೋರಿಸೋದು ಹೌದು, ಆದರೆ ಚೀನಾಕ್ಕೆ ಯಾಕೆ ಬಲೂಚಿಗಳು ಆ ಒಂದು ಅಸಹನೆ ಇದೆ, ಚೀನಾ ಏನ್ ಮಾಡ್ತು ಅಂತ ಅಂದ್ರೆ ಬಲೂಚಿಗಳು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಉದ್ದೇಶ ತುಂಬಾ ಸ್ಪಷ್ಟವಾಗಿದೆ. ಏನು ಅಂತ ಅಂದ್ರೆ ನೀವು Baluchistan ದಿಂದ ತಕ್ಷಣವೇ ಚೀನಾ ಹಾಗೆ Pakistan ಸೇನೆ ಹಿಂದೆ ಸರಿಬೇಕು. ಚೀನಾ ಮತ್ತು ಪಾಕಿಸ್ತಾನಕ್ಕೆ ಈ ಎಚ್ಚರಿಕೆಯನ್ನು ನಮ್ಮ ನಾಯಕ ಜನರಲ್ ಅಸ್ಲಾಂ ಬಲೂಚ್ ಕೊಟ್ಟಿದ್ದಾರೆ. ಆದ್ರೆ ಚೀನಾ ಇದಕ್ಕೆ ಗಮನವನ್ನ ಕೊಟ್ಟಿಲ್ಲ, ನಮ್ಮನ್ನ ನೆಗ್ಲೆಕ್ಟ್ ಮಾಡಿದ್ದಾರೆ. ಗ್ವಾದರ್ ಮತ್ತು ಉಳಿದ Baluchistan ಪ್ರದೇಶಗಳು ಬಲೂಚ್ಗೆ ಸೇರಿವೆ ಅಂತ ನಾವು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇವೆ. ನಮ್ಮ ಭೂಮಿ ಮತ್ತು ಸಮುದ್ರವನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ನಮ್ಮ ಆಪರೇಷನ್ ಜಿರ್ ಪಹಜೇಗ್ ಇದು ಚೀನಾ ಮತ್ತು Pakistan ಹಾಗೆ ಇತರ ವಿದೇಶಿ ಶಕ್ತಿಗಳಿಂದ ಬಲೂಚ್ ಸಮುದ್ರವನ್ನು ರಕ್ಷಿಸಲಿಕ್ಕೆ ಪ್ರಾರಂಭಿಸಲಾದ ನಿರಂತರ ಕಾರ್ಯಾಚರಣೆಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಚೀನಾದ ಕುರಿತು ಮತ್ತಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತಹ ಈ ರೆಬೆಲ್ಸ್, ಚೀನಾ ನೀವು ನಮ್ಮ ಒಪ್ಪಿಗೆ ಇಲ್ಲದೆ ಇಲ್ಲಿಗೆ ನೀವು ಬಂದಿದ್ದೀರಿ, ನಾವು ನಿಮಗೆ ಯಾವುದೇ ಪರ್ಮಿಷನ್ ಅನ್ನ ಕೊಟ್ಟಿಲ್ಲ ಇಲ್ಲಿಗೆ ಬನ್ನಿ ಅಂತ ಹೇಳಿ, ಆದ್ರೂ ಕೂಡ ನೀವು ಬಂದಿದ್ದೀರಿ, ನಮ್ಮ ಶತ್ರುಗಳನ್ನ ಬೆಂಬಲಿಸಿದ್ದೀರಿ ಅಂದ್ರೆ ಪಾಕಿಸ್ತಾನವನ್ನ. ಇನ್ನು ನಮ್ಮ ಹಳ್ಳಿಗಳನ್ನ ನಾಶ ಮಾಡುವಲ್ಲಿ Pakistan ಮಿಲಿಟರಿಗೆ ನೀವು ಸಹಾಯವನ್ನ ಮಾಡಿದ್ದೀರಿ. ಆದ್ರೆ ಈಗ ನಮ್ಮ ಟರ್ನ್, ನಮ್ಮ ಸರದಿ ಬಂದಿದೆ.
BLA ನಿಮ್ಮನ್ನ ಬಲೂಚ್ ನೆಲದಿಂದ ಒದ್ದು ಓಡಿಸ್ತದೆ. ಮಜೀದ್ ಬ್ರಿಗೇಡ್ ಸಕಲ ರೀತಿಯಲ್ಲೂ ಸಿದ್ಧವಿದ್ದು ದೊಡ್ಡ ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ನೆಲ ಜಲಕ್ಕಾಗಿ ಬಲಿದಾನಕ್ಕಾಗಿ ಸಿದ್ಧವಾಗಿದ್ದಾರೆ. ಚೀನಾ ಅಧಿಕಾರಿಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಲಿಕ್ಕೆ ಮಜೀದ್ ಬ್ರಿಗೇಡ್ನಲ್ಲಿ ವಿಶೇಷ ಘಟಕ ರಚನೆಯಾಗಿದೆ. ಚೀನಾ ಅಧ್ಯಕ್ಷ she Jinping, ನೀನು ಜೀವಂತವಾಗಿರಬೇಕು ಅಂದರೆ ಕೂಡಲೇ Baluchistan ದಿಂದ ನಿನ್ನ ಸೇನಾಪಡೆಗಳನ್ನು ಹಿಂದಕ್ಕೆ ಕರೆಸ್ಕೋ, ಇಲ್ಲ ಅಂತಂದ್ರೆ ಚೀನಾ ಸೇನೆಗೆ ನಾವು ತಕ್ಕ ಪಾಠವನ್ನು ಕಲಿಸ್ತೇವೆ, ನೀನು ಜೀವನ ಪರ್ಯಂತ ಮರೆಯದಂತಹ ಪಾಠವನ್ನು ಕಲಿಸ್ತೀವಿ ಅಂತ ಹೇಳಿ ಮಜೀದ್ ಬ್ರಿಗೇಡ್ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಒಟ್ನಲ್ಲಿ ಏನಾಯಿತು ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ಬಲೂಚಿಗಳ ಒಂದು ಕೋಪ ಅಸಹನೆಯ ಕಟ್ಟೆ ಒಡೆದಿದೆ. ನಾವು ಹೀಗೇ ಇದ್ರೆ Pakistan, ಚೀನಾ ನಮ್ಮ ಸರ್ವನಾಶ ಮಾಡೋದು ಖಂಡಿತ ಅಂತ ಹೇಳಿ ತಿಳಿದಂತಹ ಈ ಬಲೂಚಿ ರೆಬೆಲ್ಸ್ಗಳು ಇದೀಗ ತಮ್ಮ ಒಂದು ಶಕ್ತಿಯನ್ನು ತೋರಿಸ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಪಾಕಿಸ್ತಾನದ ಪಾಪದ ಕೊಡ ತುಂಬಿ ಹೋಗಿದೆ ಅಂತ ಹೇಳಿ ತುಂಬಾ ಜನರು ಹೇಳ್ತಾ ಇದ್ದಾರೆ. ಹಾಗಾಗಿ Pakistan ಇನ್ನು ಕೆಲವೇ ವರ್ಷಗಳಲ್ಲಿ ಹಾಗಾಗಿ Pakistan ಕೆಲವೇ ದಿನಗಳಲ್ಲಿ ಅಥವಾ ವರ್ಷಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಒಡೆದು ಎರಡು ಭಾಗವಾಗುವ ಸಾಧ್ಯತೆ ಇದೆ. ಪಾಕಿಸ್ತಾನವೇ ಛಿದ್ರ ಆಗುವಂತಹ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ Pakistan ಇದನ್ನು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡುತ್ತೆ, ಚೀನಾ ಈ ರೆಬೆಲ್ಸ್ಗಳ ವಾರ್ನಿಂಗಿಗೆ ಭಯ ಬಿದ್ದು ಅಲ್ಲಿಂದ ಹೊರಟು ಹೋಗುತ್ತಾ ಏನಾಗುತ್ತೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನೋಡೋಣ. ಧನ್ಯವಾದ.